ಭಾರತೀಯ ರೈಲ್ವೆ 68,000 ಕಿಲೋಮೀಟರ್ ಮಾರ್ಗದ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಜಾಲ. ಆದರೆ ದುರದೃಷ್ಟವಶಾತ್ ಹಲವು ದಶಕಗಳ ಕಾಲ ಇದು ನಿಂತ ನೀರಾಗಿತ್ತು. ಆದರೆ ಕಳೆದ 10 ವರ್ಷಗಳಲ್ಲಿ ಭಾರತೀಯ ರೈಲ್ವೆಯ ಚಹರೆ ಸಂಪೂರ್ಣವಾಗಿ ಬದಲಾಗಿದೆ. ಇದಕ್ಕೆ ಜ್ವಲಂತ ಉದಾಹರಣೆ ಅಂದರೆ ಅತ್ಯಾಧುನಿಕ ಗುಣಮಟ್ಟದ ವಂದೇ ಭಾರತ್ ರೈಲುಗಳು. ವಂದೇ ಭಾರತ್ ರೈಲುಗಳು ಭಾರತದ ಆತ್ಮಾಭಿಮಾನದ ಸಂಕೇತ. ಯಾಕೆ ಅಂದರೆ ಇದರ ವಿನ್ಯಾಸ, ನಕ್ಷೆ ಮತ್ತು ತಂತ್ರಜ್ಞಾನ ಸಂಪೂರ್ಣವಾಗಿ ದೇಶೀಯ ಪರಿಕಲ್ಪನೆಯಾಗಿದೆ. 16 ಕೋಚಿನ ವಂದೇ ಭಾರತ್ ರೈಲಿನ ನಿರ್ಮಾಣದ ವೆಚ್ಚ ಕೇವಲ 115 ಕೋಟಿ ರೂಪಾಯಿಗಳು. ವಿದೇಶದ ಮೇಲೆ ಅವಲಂಬಿತವಾಗಿದ್ದರೆ ಇದರ ಬೆಲೆ ದುಪ್ಪಟ್ಟಾಗ್ತಾ ಇತ್ತು. ವಂದೇ ಭಾರತ್ ರೈಲಿನ ಯಶಸ್ಸು ಭಾರತೀಯ ಇಂಜಿನಿಯರ್ಗಳು ಕೂಡ ವಿಶ್ವ ದರ್ಜೆಯ ರೈಲನ್ನು ನಿರ್ಮಾಣ ಮಾಡೋದಕ್ಕೆ ಸಮರ್ಥರಿದ್ದಾರೆ ಅನ್ನೋದನ್ನು ಸಾಬೀತುಪಡಿಸ್ತು. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.